ನಮಸ್ಕಾರ ವೀಕ್ಷಕರೇ, ನಾನು ಪ್ರಮೋದ್ ಕಶ್ಯಪ್. ನನ್ನ ಯೂಟ್ಯೂಬ್ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಮೇ ಹದಿನೆಂಟನೇ ತಾರೀಕು ರಾಹು ಕೇತು ಗ್ರಹಗಳ ರಾಶಿ ಪಲ್ಲಟ ಆಗಿರ್ತಕ್ಕಂಥದ್ದು. ಈ ಒಂದು ರಾಹು ಕೇತು ರಾಶಿ ಪಲ್ಲಟ ಮೇಷ ಹಾಗೂ ವೃಷಭರ ಲಗ್ನದವರ ಜೀವನದ ವಿವಿಧ ಕ್ಷೇತ್ರಗಳಲ್ಲಿ ಯಾವ ರೀತಿ ಮಹತ್ವಪೂರ್ಣ ಬದಲಾವಣೆಯನ್ನು ತರ್ಬೋದು ಅಂತ ಹೇಳಿ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ವಿಡಿಯೋನ ಕೊನೆಯ ತನಕ ನೋಡಿ, ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೊದಲಿಗೆ ರಾಹು ಕುಂಭರಾಶಿಗೆ ಬರ್ತಿರ್ತಕ್ಕಂಥದ್ದು. ಕುಂಭರಾಶಿ ಮೇಷ ಲಗ್ನದವರಿಗೆ ಹನ್ನೊಂದನೇ ಭಾವ ಆಗತ್ತೆ. ಅದೇ ರೀತಿ ವೃಷಭ ಲಗ್ನದವರಿಗೆ ಹತ್ತನೇ ಭಾವ ಆಗತ್ತೆ. ಮತ್ತು ಕೇತು ಸಿಂಹ ರಾಶಿಗೆ ಬರ್ತಿರ್ತಕ್ಕಂಥದ್ದು. ಸಿಂಹ ರಾಶಿಗೆ ಸ್ಥಾನ ಪಲ್ಲಟ ಆಗ್ತಿರ್ತಕ್ಕಂಥದ್ದು. ಮೇಷ ಲಗ್ನಕ್ಕೆ ಸಿಂಹ ರಾಶಿ ಐದನೇ ಭಾವ ಆಗತ್ತೆ. ಅದೇ ರೀತಿ ವೃಷಭ ಲಗ್ನದವರಿಗೆ ಸಿಂಹ ರಾಶಿ ನಾಲ್ಕನೇ ಭಾವ ಆಗತ್ತೆ. ಹಾಗಾದರೆ ಮೇಷ ಮತ್ತು ವೃಷಭ ಲಗ್ನದವರ ಈ ರಾಹು ಕೇತು ಸ್ಥಾನ ಪಲ್ಲಟದಿಂದಾಗಿ ಅವರ ಜೀವನದಲ್ಲಿ, ವೃತ್ತಿ ಜೀವನದಲ್ಲೇ ಆಗ್ಬೋದು, ಹಣಕಾಸಿನ ಜೀವನದಲ್ಲೇ ಆಗ್ಬೋದು, ವೈವಾಹಿಕ ಜೀವನದಲ್ಲೇ ಆಗ್ಬೋದು, ಅಥವಾ ವಿದ್ಯಾರ್ಥಿಗಳ ವಿದ್ಯಾಭ್ಯಾಸದಲ್ಲೇ ಆಗ್ಬೋದು, ಯಾವ ರೀತಿ ಬದಲಾವಣೆಯನ್ನ ತಂದುಕೊಡುತ್ತೆ ಅಂತೇಳಿ ನಾವಿಲ್ಲಿ ನೋಡ್ತಾ ಹೋಗೋಣ. ಮೊದಲಿಗೆ ಮೇಷ ಲಗ್ನ. ಮೇಷ ಲಗ್ನದವರಿಗೆ ಹನ್ನೊಂದನೇ ಮನೆಗೆ ರಾಹು ಬರ್ತಿರ್ತಕ್ಕಂಥದ್ದು. ಇದರಿಂದ ವಿದ್ಯಾರ್ಥಿಗಳ ವಿದ್ಯಾಭ್ಯಾಸ ಅತ್ಯುತ್ತಮವಾಗಿರುತ್ತೆ. ಪ್ರಾರಂಭಿಕ ಹಂತದಲ್ಲಿ ಸ್ವಲ್ಪ ಮಟ್ಟಿಗೆ ನೀವು ಕಾನ್ಸಂಟ್ರೇಷನ್ ಕಳ್ಕೋಬೋದು. ನಂತರ ನಿಮ್ಮ ಒಂದು ಓದಿನಲ್ಲಿ ಚೇತರಿಕೆ ಕಾಣುತ್ತೆ. ಜಾಬ್ ಮತ್ತೆ ಫಿನಾನ್ಸ್ ಅಂತ ಬಂದಾಗ ಎಕ್ಸಿಲೆಂಟ್ ಆಗಿರುತ್ತೆ. ಬ್ಯಾಂಕ್ ಬ್ಯಾಲೆನ್ಸ್ ಹೆಚ್ಚಾಗ್ತಾ ಹೋಗುತ್ತೆ. ನೇಮ್ ಅಂಡ್ ಫೇಮ್ ಕೂಡ ನಿಮಗೆ ಬರುವ ಸಾಧ್ಯತೆ ಇರುತ್ತೆ. ಹೆಚ್ಚಾಗಿ ಯಾರ್ಯಾರು ಯೂಟ್ಯೂಬು, ಮೀಡಿಯಾ ಈ ರೀತಿ ಈ ಒಂದು ಸಾಮಾಜಿಕ ವಲಯದಲ್ಲಿ ಅಂದರೆ ಸೋಷಿಯಲ್ ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ಕೆಲಸ ಮಾಡ್ತಿರ್ತಾರೆ, ಅವ್ರಿಗೆ ಈ ವರ್ಷ ಹೆಚ್ಚಿನ ಲಾಭ ಇರುತ್ತೆ. ಸ್ನೇಹಿತರು ಅಂತ ಬಂದಾಗ ಎಚ್ಚರಿಕೆಯಿಂದ ನೀವು ಅವರ ಹತ್ರ ನಿಮ್ಮ ವ್ಯವಹಾರವನ್ನ ಹೇಳ್ಕೋಬೇಕಾಗತ್ತೆ ಮತ್ತು ವ್ಯವಹಾರ ಮಾಡ್ಕೋಬೇಕಾದ್ರೆ ತುಂಬ ಎಚ್ಚರಿಕೆಯಿಂದ ನೀವಿರ್ಬೇಕಾಗತ್ತೆ. ಕೈ ತುಂಬ ಹಣ ಸಂಪಾದನೆ ಮಾಡೋಕ್ಕೆ ನಿಮಗೆ ಹೊಸ ದಾರಿಗಳು ಸಿಗುತ್ತೆ, ಹೊಸ ಹೊಸ ಅವಕಾಶಗಳು ನಿಮಗೆ ಸಿಗ್ತಾ ಹೋಗುತ್ತೆ. ಆರ್ಥಿಕ ಲಾಭ ನಿಮಗೆ ಹೆಚ್ಚಾಗ್ತಾ ಹೋಗುತ್ತೆ. ಸಾಮಾಜಿಕ ವಲಯ ಅಂದರೆ ನಿಮ್ಮ ಒಂದು ಸಾಮಾಜಿಕ ಜೀವನ ತುಂಬ ಹೆಚ್ಚಾಗ್ತಾ ಹೋಗುತ್ತೆ, ಅದರ ವಿಸ್ತರಣೆ ಜಾಸ್ತಿ ಆಗ್ತಾ ಹೋಗುತ್ತೆ. ಹೊಸ ಸ್ನೇಹಿತರು ನಿಮ್ಮ ಜೀವನಕ್ಕೆ ಬರ್ತಾರೆ. ಇನ್ನು ಮದುವೆ ಜೀವನ ಅಂತ ನೋಡಿದಾಗ ಮದುವೆ ಜೀವನ ಸಾಧಾರಣವಾಗಿರುತ್ತೆ. ಯಾರಿಗೆ ಮದುವೆ ಆಗಿಲ್ಲ ಅವರಿಗೆ ಈ ವರ್ಷ ಕಂಕಣ ಭಾಗ್ಯ ಕೂಡಿ ಬರುತ್ತೆ. ಆದರೆ ಸ್ವಲ್ಪ ಡಿಲೇ ಆಗುವ ಸಾಧ್ಯತೆ ಇರುತ್ತೆ. ನಿಮ್ಮ ಫ್ರೆಂಡ್ಸು ಅಥವಾ ನೀವು ಕೆಲಸ ಮಾಡುವ ಸ್ಥಳದಲ್ಲೇ ಹುಡುಗ ಅಥವಾ ಹುಡುಗಿಯನ್ನ ನೀವು ನೋಡಿ ಮದುವೆ ಆಗ್ಬೇಕಾಗತ್ತೆ. ಆರೋಗ್ಯ ವಿಚಾರದಲ್ಲಿ ಹೆಚ್ಚಿನ ಸಮಸ್ಯೆ ನಿಮ್ಮನ್ನ ಕಾಡುವುದಿಲ್ಲ. ಇನ್ನು ಮೇಷ ಲಗ್ನದವರಿಗೆ ಕೇತುವಿನ ಸ್ಥಾನ ಪಲ್ಲಟದಿಂದ ಕೇತು ನಿಮಗೆ ನಿಮ್ಮ ಐದನೇ ಭಾವಕ್ಕೆ ಅಂದರೆ ಸಿಂಹರಾಶಿಗೆ ಬರ್ತಿರ್ತಕ್ಕಂಥದ್ದು. ಇದರಿಂದ ಪ್ರೇಮ ಸಂಬಂಧಗಳು ಕಡಿತ ಆಗುತ್ತೆ. ಪ್ರೇಮಿಗಳು ಯಾರಾದರೂ ಇದ್ದರೆ ಸ್ವಲ್ಪ ಎಚ್ಚರ ವಹಿಸಬೇಕು. ಮಕ್ಕಳ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರು ಆಗ್ಬೋದು. ದಶಾಭುಕ್ತಿಯನ್ನ ನೋಡ್ಕೊಳ್ಳಿ. ರಾಹು ದಶಾಭುಕ್ತಿ ನಡೀತಿದ್ರೆ ಅಥವಾ ಕೇತು ದಶಾಭುಕ್ತಿ ನಡೀತಿದ್ರೆ ನಾನು ಹೇಳ್ತಿರ್ತಕ್ಕಂಥದ್ದು ನಿಮಗೆ ಹಾಗೆ ಆಗತ್ತೆ. ಉದ್ಯೋಗದಲ್ಲಿ ಹಣಕಾಸಿನ ವಿಷಯದಲ್ಲಿ ಸ್ವಲ್ಪ ತೊಂದರೆ ಇದ್ದೇ ಇರುತ್ತೆ. ಉದ್ಯೋಗದಲ್ಲಿ ಅಸ್ಥಿರತೆ, ಭಯ, ಹಿಂಜರಿಕೆ, ಒಂದು ರೀತಿ ಕನ್ಫ್ಯೂಷನ್ ಜಾಸ್ತಿ ಆಗುತ್ತೆ. ಇದೇ ಜಾಬಲ್ಲೇ ಇರೋದ ಅಥವಾ ಬೇರೆ ಜಾಬು ಬದಲಾಯಿಸೋದು ಅಂತ ಹೇಳಿ ಬೇರೆ ಜಾಬ್ ಬದಲಾಯಿಸೋದಕ್ಕೂ ಕೂಡ ನಿಮಗೆ ಧೈರ್ಯ ಬರೋದಿಲ್ಲ. ಮತ್ತೆ ಅನಾವಶ್ಯಕ ಖರ್ಚುಗಳು ಆಗಾಗ ಬರೋದ್ರಿಂದ ಹಣಕಾಸಿನ ವಿಚಾರದಲ್ಲಿ ನಿಮಗೆ ತೊಂದರೆ ಇರುತ್ತೆ. ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸದಲ್ಲಿ ಸ್ವಲ್ಪ ಸೋಂಬೇರಿತನ ಕಾಡುತ್ತೆ. ಯಾವುದನ್ನ ಓದಬೇಕು, ಯಾವುದನ್ನ ಮೊದಲು ನಾವು ಓದ್ ಮುಗಿಸ್ಬೇಕು, ಕಾನ್ಸಂಟ್ರೇಷನ್ ಕೊಡಲಿಕ್ಕೆ ಕಷ್ಟ ಆಗ್ಬೋದು, ಓದಿದ್ದು ನೆನಪಲ್ಲಿ ಇರೋದಿಲ್ಲ. ನಿಮಗೆ ಪರಿಹಾರ ಸಲಹೆ ಅಂತ ಬಂದಾಗ ಕೇತು ಐದನೇ ಮನೆಯಲ್ಲಿ ಇರೋದ್ರಿಂದ ಲಕ್ಷ್ಮೀ ನರಸಿಂಹದೇವರ ಧ್ಯಾನ ಪ್ರಾರ್ಥನೆ ನಿಮಗೆ ಉತ್ತಮವಾಗಿರುತ್ತೆ. ಮತ್ತು ಸಾಮಾಜಿಕ ಜೊತೆ ಜೊತೆಗೆ ನಿಮ್ಮ ಪರ್ಸನಲ್ ಲೈಫು, ಕೌಟುಂಬಿಕ ಜೀವನ ಈ ಮೂರನ್ನು ಕೂಡ ನೀವು ಬ್ಯಾಲೆನ್ಸ್ ಮಾಡಬೇಕಾಗತ್ತೆ. ಅತಿಯಾಗಿ ಜಾಬ್ ಮೇಲೆ ಫೋಕಸ್ ಮಾಡಿ ನಿಮ್ಮ ಪರ್ಸನಲ್ ಲೈಫು ಮತ್ತು ಕೌಟುಂಬಿಕ ಜೀವನದ ಬಗ್ಗೆ ನೀವು ಕಾನ್ಸಂಟ್ರೇಷನ್ ಕೊಡದೆ ಹೋದರೆ ನಿಮಗೆ ಎಲ್ಲ ರೀತಿಯಿಂದಲೂ ಕೂಡ ಕಷ್ಟಗಳು, ಸವಾಲುಗಳು ಎದುರಾಗ್ತಾ ಹೋಗುತ್ತೆ. ವಿಶೇಷವಾಗಿ ನೀವು ತಿಂತಕ್ಕಂಥ ಆಹಾರದಲ್ಲಿ ಕಟ್ಟುನಿಟ್ಟಾದ ಒಂದು ಪದ್ಧತಿಯನ್ನು ಅಳವಡಿಸ್ಕೋಬೇಕು. ನಿದ್ರೆಗೆ ನೀವು ಹೆಚ್ಚು ಒತ್ತು ಕೊಡಬೇಕು. ನಿದ್ರೆಯ ಮೇಲೆ ಗಮನ ಹರಿಸಿ. ವಿಶೇಷವಾಗಿ ಮಕ್ಕಳ ಆರೋಗ್ಯ ಮತ್ತು ಅವರ ಆಹಾರದ ವಿಚಾರದಲ್ಲಿ ನೀವು ಜಾಗ್ರತೆ ವಹಿಸಬೇಕು. ಇವಿಷ್ಟು ಮೇಷ ಲಗ್ನದವರ ರಾಹು ಕೇತು ಗ್ರಹಗಳ ಸ್ಥಾನ ಪಲ್ಲಟದ ಫಲ ಆಗಿರುತ್ತೆ. ಮುಂದಿನ ಲಗ್ನ ವೃಷಭ ಲಗ್ನ. ವೃಷಭ ಲಗ್ನದವರಿಗೆ ಹತ್ತನೇ ಮನೆಗೆ ರಾಹು ಬರ್ತಿರ್ತಕ್ಕಂಥದ್ದು, ಜೊತೆಗೆ ನಾಲ್ಕನೇ ಮನೆಗೆ ಕೇತು ಬರ್ತಿರ್ತಕ್ಕಂಥದ್ದು. ರಾಹುನ ವಿಚಾರ ನೋಡ್ತು ಅಂತಂದಾಗ ಹತ್ತನೇ ಮನೆಗೆ ರಾಹು ನಿಮಗೆ ಜಾಬಲ್ಲಿ ಅಥವಾ ಓದಿನಲ್ಲಿ ಆಗ್ಬೋದು. ವಿದ್ಯಾರ್ಥಿಗಳ ವಿದ್ಯಾಭ್ಯಾಸ ಉತ್ತಮವಾಗಿರುತ್ತೆ. ಕಾಲೇಜು ಅಥವಾ ಸ್ಕೂಲಲ್ಲಿ ಇವರು ನೇಮ್ ಅಂಡ್ ಫೇಮ್ ಕೂಡ ಪಡ್ಕೊಂತಾರೆ. ಅದೇ ರೀತಿ ಜಾಬಲ್ಲೂ ಕೂಡ ಉತ್ತಮವಾಗಿರುತ್ತೆ. ಅಧಿಕಾರ ಪ್ರಾಪ್ತಿ, ಹೆಸರು ಕೀರ್ತಿ ಈ ವರ್ಷ ನಿಮ್ಮದಾಗುತ್ತೆ. ಜಾಬಲ್ಲಿ ಹೊಸ ಹೊಸ ಅವಕಾಶಗಳು ಬರುತ್ತೆ. ಅಧಿಕಾರಯುತ ಜೀವನ ನಿಮ್ಮದಾಗತ್ತೆ. ಈ ಹಿಂದೆ ಜಾಬಲ್ಲಿ ತೊಂದರೆಯನ್ನ ನೀವು ಎದುರಿಸ್ತಾ ಇದ್ರೆ, ಪ್ರಮೋಷನ್ ಇಲ್ಲ, ಇಂಪ್ರೂವ್ಮೆಂಟ್ ಇಲ್ಲ ಅಂತಂದಾಗ ರಾಹುವಿನ ಈ ಕುಂಭರಾಶಿ ಸ್ಥಾನ ಪಲ್ಲಟ ನಿಮಗೆ ವರ ಆಗತ್ತೆ. ನೇಮ್ ಅಂಡ್ ಫೇಮು ಜೊತೆ ಜೊತೆಗೆ ಅಧಿಕಾರವನ್ನು ಕೂಡ ನಿಮಗೆ ತಂದುಕೊಡುತ್ತೆ. ವೈವಾಹಿಕ ಜೀವನ ಅಂತ ನೋಡಿದಾಗ ವೈವಾಹಿಕ ಜೀವನದಲ್ಲಿ ಸ್ವಲ್ಪ ಸಮಸ್ಯೆಗಳು ತೋರಿಸ್ತಾ ಇದೆ. ಈಗೋ ಕ್ಲಾಶಸ್ ಆಗಬಹುದು. ಯಾರಿಗೆ ಮದುವೆ ಆಗಿಲ್ಲ, ಈ ವರ್ಷ ಮದುವೆ ಡಿಲೇ ಆಗುವ ಸಾಧ್ಯತೆ ಇರುತ್ತೆ. ನಿಮಗೆ ಹೆಚ್ಚಾಗಿ ವೃತ್ತಿಯಲ್ಲೇ ಕಾನ್ಸಂಟ್ರೇಷನ್ ಜಾಸ್ತಿ ಇರೋದ್ರಿಂದ ಮದುವೆಗೆ ನಿಮಗೆ ಶ್ರದ್ಧೆ ಇರೋದಿಲ್ಲ. ನಂತರ ಕೇತುವಿನ ವಿಚಾರ ನೋಡ್ತು ಅಂತಂದಾಗ ನಿಮಗೆ ನಾಲ್ಕನೇ ಭಾವದಲ್ಲಿ ಕೇತು ಸಂಚಾರ ಆಗ್ತಿರ್ತಕ್ಕಂಥದ್ದು. ಈ ಸಂದರ್ಭದಲ್ಲಿ ವಿದ್ಯಾಭ್ಯಾಸದಲ್ಲಿ ಉತ್ತಮ ವಿದ್ಯಾಭ್ಯಾಸ ಇರುತ್ತೆ. ಈ ವರ್ಷ ನೀವು ವಿದ್ಯಾಭ್ಯಾಸದಲ್ಲಿ ಸಾಧನೆಯನ್ನ ಮಾಡ್ಬೋದು. ಹೆಚ್ಚಿನ ಅಂಕವನ್ನ ಪಡೆದು ಉನ್ನತ ವಿದ್ಯಾಭ್ಯಾಸಕ್ಕೆ ನೀವು ಸಿದ್ಧತೆಯನ್ನ ಮಾಡ್ಕೋಬೋದು. ಆದರೆ ಜಾಬು ಅಂತ ಬಂದಾಗ ಜಾಬಲ್ಲಿ ಸ್ವಲ್ಪ ಶ್ರದ್ಧೆ ಕಡಿಮೆ ಆಗ್ತಾ ಹೋಗುತ್ತೆ. ನಿಮಗೆ ಎಮೋಷ್ನಲಿ ಸ್ಟ್ರೆಂತ್ ಇರೋದಿಲ್ಲ, ಎಮೋಷ್ನಲಿ ಸ್ವಲ್ಪ ನೀವು ವೀಕ್ ಆಗ್ತಾ ಹೋಗ್ತೀರಾ. ಯಾಕಂತಂದ್ರೆ ಹೊರಗಡೆ ಎಮೋಷ್ನಲ್ ಪೀಪಲ್ ನಾವಾಗಿದ್ದಾಗ ಯಾರು ನಮ್ಮನ್ನ ಕೇರ್ ಮಾಡೋಕ್ಕೆ ಹೋಗೋದಿಲ್ಲ. ನಾಲ್ಕನೇ ಮನೆಯನ್ನು ನಾವು ಎಮೋಷ್ನಲ್ ಹೌಸ್ ಅಂತ ಹೇಳ್ತೀವಿ. ಕೇತು ಅಲ್ಲಿ ಇರೋದ್ರಿಂದ, ರೆಟ್ರೋಗ್ರೇಡ್ ಪ್ಲಾನೆಟ್ ಆಗಿರೋದ್ರಿಂದ ಎಮೋಷ್ನಲಿ ಸ್ವಲ್ಪ ನೀವು ವೀಕ್ ಆಗಿರ್ತೀರ, ಕನ್ಫ್ಯೂಷನ್ ಜಾಸ್ತಿ ಆಗ್ತಾ ಹೋಗುತ್ತೆ. ಸ್ವಲ್ಪ ಕಾಂಪಿಟೇಟಿವ್ ಆಗಿ ನೀವು ಇರೋದನ್ನ ಕಲಿಬೇಕಾಗತ್ತೆ, ಮುನ್ನುಗ್ಗಿ ನೀವು ಕೆಲಸ ಕಾರ್ಯಗಳನ್ನ ಮಾಡಬೇಕಾಗತ್ತೆ. ಆದ್ರೆ ಯಾರು ಟೀಚಿಂಗ್ ಕೆಲಸ ಆಗಿರ್ಬೋದು, ಲೆಕ್ಚರರ್ ಆಗಿರ್ಬೋದು, ರಿಯಲ್ ಎಸ್ಟೇಟ್ ಆಗಿರ್ಬೋದು, ಅಥವಾ ವಾಸ್ತು ಕನ್ಸಲ್ಟೇಷನ್ ಆಗಿರ್ಬೋದು, ಈ ರೀತಿ ಯಾರು ಉದ್ಯೋಗದಲ್ಲಿ ತೊಡಗಿಸ್ಕೊಂಡಿರ್ತಾರ, ವೆಹಿಕಲ್ ಡೀಲರು, ಈ ರೀತಿ ಯಾರ್ಯಾರು ಉದ್ಯೋಗ ತೊಡಗಿಸ್ಕೊಂಡಿರ್ತಾರ ಅವ್ರಿಗೆ ಉತ್ತಮ ಲಾಭ ಇರುತ್ತೆ. ಸ್ವಲ್ಪ ನೀವು ನಿಧಾನ ಆಗ್ಬೋದು. ಹಣಕಾಸಿನ ವಿಚಾರದಲ್ಲಿ ಸಾಧಾರಣ ಲಾಭ ಇರುತ್ತೆ. ಇನ್ನು ಆರೋಗ್ಯ ಅಂತ ಬಂದಾಗ ನಿಮ್ಮ ಆರೋಗ್ಯದಲ್ಲಿ ಏರುಪೇರು ಆಗ್ಬೋದು. ಜೊತೆಗೆ ಇನ್ಕ್ಯೂರೇಬಲ್ ಡಿಸೀಸ್, ಕಾಯಿಲೆ ದೀರ್ಘ ಕಾಲಾವಧಿಯಲ್ಲಿ ಇರತಕ್ಕಂಥದ್ದು, ಇನ್ಫೆಕ್ಷನ್ ಪ್ರಾಬ್ಲಮ್ ಜಾಸ್ತಿ ಆಗ್ಬೋದು, ನಿದ್ದೆಗೆ ಸಮಸ್ಯೆ ಅಥವಾ ನಿಮಗೆ ಎದೆ ನೋವು ಕಾಣಿಸ್ಕೋಬೋದು. ಸೊ ಸಾಧ್ಯವಾದಷ್ಟು ಸಾಧ್ಯವಾದಷ್ಟು ನೀವು ಎಮೋಷ್ನಲಿ ಸ್ಟ್ರೆಂತ್ ಆಗೋದನ್ನ ಕಲೀರಿ. ಇನ್ನು ಮನೆ ಮತ್ತೆ ಕೌಟುಂಬಿಕ ವಾತಾವರಣ ಅಂತ ನೋಡಿದಾಗ ಅಲ್ಲಿಯೂ ಕೂಡ ಸ್ವಲ್ಪ ಸಮಸ್ಯೆಗಳು, ಕನ್ಫ್ಯೂಷನ್ಸು, ಮಾನಸಿಕ ಸಮಸ್ಯೆಗಳು ಕೂಡ ಕಾಡಬಹುದು. ಪ್ರೇಮಿಗಳು ಯಾರಾದರೂ ಇದ್ದಲ್ಲಿ ನಿಮ್ಮ ಪ್ರೇಮ ಕಟ್ಟಾಗುವಂತಹ ಸಾಧ್ಯತೆ ಇರುತ್ತೆ, ಲವ್ ಲಾಸ್ ಆಗುವಂತಹ ಸಾಧ್ಯತೆ ಇರುತ್ತೆ. ಮತ್ತು ನೀವು ಪ್ರೀತಿ ಮಾಡಿರ್ತಕ್ಕಂತಹ ಹುಡುಗ ಅಥವಾ ಹುಡುಗಿಯ ವಿಚಾರದಲ್ಲಿ ಪ್ರೀತಿ ಸ್ವಲ್ಪ ಕಡಿಮೆ ಆಗ್ತಾ ಹೋಗುತ್ತೆ. ನಿಮಗೆ ಆಸಕ್ತಿ ಇರೋದಿಲ್ಲ, ಮದುವೆಯಲ್ಲೂ ಕೂಡ ನಿಮಗೆ ಆಸಕ್ತಿ ಇರೋದಿಲ್ಲ. ನಿಮಗೆ ದಶಾಭುಕ್ತಿ ನಡೀತಿದ್ರೆ ನೀವು ಕೇರ್ಫುಲ್ ಆಗಿರ್ಬೇಕು. ಇವಿಷ್ಟು ವೃಷಭ ಲಗ್ನದವರ ರಾಹು ಕೇತು ಸ್ಥಾನ ಪಲ್ಲಟ ಫಲ ಆಗಿರುತ್ತೆ. ಮುಂದಿನ ವಿಡಿಯೋದಲ್ಲಿ ಮುಂದಿನ ಲಗ್ನಗಳ ಫಲಾಫಲ ಹೇಗಿರುತ್ತೆ ಅಂತೇಳಿ ನಾನು ವಿಡಿಯೋ ಮಾಡ್ತಾ ಹೋಗ್ತೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಎಲ್ಲರಿಗೂ ನಮಸ್ಕಾರ. ಕೃಷ್ಣ ಅರ್ಪಣಮಸ್ತು.